ಈ ರಂಭೆಯ ವಿಷಯ ಬಿಡಿ, ಅವಳು ಆ ನಿರ್ದೇಶಕನ ಕಡೆ.
ಹೌದು.
ಈ ಮೇನಕೆ ಊರ್ವಶಿಯರ ಬಳಿಗೆ ನಾವು ಹೋಗಿ ನಮಗೆ, ಓಹೋ ನಮಸ್ಕಾರ, ಆಹಾ ಎಂತಹ ವಿನಯ.
ಇಲ್ಲಿ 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 ನಮಸ್ಕಾರ. ಹೌದು,
ಅವರ ಬಳಿಗೆ ಹೋಗಿ ನಮಗೂ ಯಮಲೋಕಕ್ಕೆ ಹೋಗಲು ಬೇಜಾರಾಗಿದೆ, ನಾವು ನಿಮ್ಮ ಜೊತೆ ಈ ಭೂಲೋಕದಲ್ಲಿಯೇ ಇದ್ದು ಬಿಡುತ್ತೇವೆ ಎಂದು ಸುಳ್ಳು ಹೇಳಿದರೆ ಅವರಿಬ್ಬರು ಮರುಳಾಗಿ ಆ ನಿರ್ದೇಶಕ ಇರುವ ಜಾಗವನ್ನು ತೋರಿಸಿದರೂ ತೋರಿಸಬಹುದು.
ತೋರಿಸಿ. ಆಹಾ, ಯಮರಾಜ ಎಲ್ಲಿಗೋ ಹೋದಿರಿ.
ನಾನು ಎಲ್ಲಿಯೂ ಹೋಗಿಲ್ಲ, ಈ ಭೂಲೋಕದಲ್ಲಿಯೇ ಹುಚ್ಚು ನಾಯಿಯಂತೆ ಅಲೆಯುತ್ತಿದ್ದೇನೆ. ನಡೆ ನಡೆ,
ಏ ಮಚ್ಚಿ, ಇಂತ ಸಿಗರೇಟ್ ತಗೊಂಬರ.
ಅಯ್ಯ, ಯಾವಾಗ ನೋಡಿದ್ರು ಸಿಗರೇಟು ಸಿಗರೇಟು.
ಏ ಟೆನ್ಷನ್ ಮಾಡಬೇಡ, ಸುಮ್ಮನೆ ತಗೊಂಬರ ಹೋಗ.
ಮಾತಿಗೆ ಮುಂಚೆ ಇದೊಂದು ಹೇಳ್ತೀರಾ ಟೆನ್ಷನ್ ಟೆನ್ಷನ್ ಅಂತ.
ನನಗೆ ವಿಪರೀತ ತಣಿವಾಗುತ್ತಿದೆ, ಒಂದು ಮಿರಿಂಡಾವನ್ನು ಕುಡಿಯೋಣವೇ?
ಸರಿ ಯಮುಂಡ.
ಆ ಏ ನಿರ್ದೇಶಕ
ಏ ಬೇಗ ತಗೊಂಬ.
ಚಿತ್ರಗುಪ್ತರೇ, ಬೇಗ ಹೋಗಿ ಆಸ್ಪತ್ರೆಯಲ್ಲಿ ನಿರ್ದೇಶಕನಿದ್ದಾನೆಯೇ ನೋಡಿಕೊಂಡು ಬನ್ನಿ, ಬೇಗ ಬೇಗ. ನಿರ್ದೇಶಕ ನನಗೆ ಆಟ ಆಡಿಸುತ್ತೀಯಾ? ಆ
ನಿರ್ದೇಶಕ ಹಂಗಂದ್ರೆ ಏನ್ ಲೇ ಮಂಗ್ಯ, ಹುಚ್ಚು ಹಿಡ್ದೈತೆ ನಿಂಗ?
ಏಯ್ ಧರ್ಮ, ಯಮ ಧರ್ಮ.
ಲೇ ಯಾರ್ಲೇ ನೀನು, ತಲೆಗಿಲಿ ಕೆಟ್ಟೈತೇನ?
ಆ ಎಲ್ಲ ನಾಟಕಧಾರಿ ಮಾತಿನ ಶೈಲಿಯನ್ನೇ ಬದಲಾಯಿಸುತ್ತಿರುವೆಯಲ್ಲ. ಚಿತ್ರಗುಪ್ತ ಬರಲಿ, ಆಮೇಲೆ ನಿನಗೆ ಕಾದಿದೆ ಮಾರಿಯ ಹಬ್ಬ.
ಏ ಯಾವೊಂದ ನನ್ಗೇನ್ಲೆ ಕೈ ತೆಗಿಲೇಪ.
ಏಯ್
ಹಲೋ ಡಾಕ್ಟ್ರೆ,
ಭೇದಿ ಮಾತ್ರೆ ಹಾಕಿದ್ಯಾ?
ಸ್ಟ್ರಾಂಗ್ ಆಗಿ ಎರಡು ಮಾತ್ರೆನೂ ಹಾಕಿದ್ದೀನಿ sir.
Very good very good.
ಹೌದು, ಈ ಮಾತ್ರೆ ಯಾರಿಗೆ ಸರ್?
ಇನ್ಯಾರಿಗೆ? ಆ ತರಲೆ ಚಿತ್ರಗುಪ್ತ ಜನಲ್ಲ ಅವನಿಗೆ.
ಹಾ, ಹಾಗಾದ್ರೆ ಇನ್ನೂ ಒಂದು ಮಾತ್ರೆ ಹಾಕ್ತೀನಿ.
ಏನು
ಅರ್ಜೆಂಟ್ ಆಗಿ ನಿರ್ದೇಶಕನನ್ನು ನೋಡಬೇಕು.
ಆಯ್ತಾಯ್ತು ನೋಡಿವ್ರಂತೆ, ನಾನು ಅವ್ರು ನೋಡಕ್ ಬಿಡದೆ ಇರ್ತೇನೆ. ರಿಲ್ಯಾಕ್ಸ್ ರಿಲ್ಯಾಕ್ಸ್.
ಆಯ್ತಾಯ್ತು.
ಕೊಡ್ರಿ ಜ್ಯೂಸು. ಸುಸ್ತಾಗ್ಬಿಟ್ಟಿದ್ದಾರೆ, ತಗೊಳ್ಳಿ.
ಏ ನನಗೆ ಬೇಡ, ನೀವು ಕುಡೀರಿ.
ನೀವು ದೊಡ್ಡವರು, ಜ್ಯೂಸ್ ಕುಡಿಬೇಕು.
ಏ ಬೇಡ ಬೇಡ ಬೇಡ.
ಹಾಗಾದ್ರೆ Director ನೋಡಕ್ ನಾನು ಬಿಡೋಲ್ಲ. ಅದು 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 ಯಾಕೆ ಚೆನ್ನಾಗಿಲ್ವೇ?
ಏನ್ರಯ್ಯ ಅದು ಗಲಾಟೆ?
ಏ ಇನ್ಯಾರು ಅಂತ ನಂಗೆ ಗೊತ್ತಿಲ್ರಿ ಅಪ್ಪ. ಆವಾಗಿಂದ ನಿರ್ದೇಶಕ ನಿರ್ದೇಶಕ ಅಂತ ಹೋಯ್ ಕಳಕತ್ತಾನ. ಏ ರಕ್ತ ಮೇಲೆ ಹೋಗಂಗಿಲ್ಲ, ಹಂಗ ಇಟ್ಕೊಂಡ ನೋಡ್ರಿ.
ಏಯ್
ನೀವ ಸರಿ ಬೀಡ್ಸ್ರಿ ಅಪ್ಪ ಈ ಆನೆಯಿಂದ.
ಧರ್ಮ, ಯಮ ಧರ್ಮ.
ಏ ಸುಮ್ಕಿರಲ್ಲ ಕಂಡಿದ್ದೀನಿ.
ಹಾ ಏನ್ ಲೇ ಮಂಗ್ಯ, ಅಲ್ಲಿ ಕ್ಲಿನಿಕ್ ಕಾಣ್ತೈತಲ್ಲ, ಅದು ಡಾಕ್ಟ್ರು ನನ್ನ ಅಣ್ಣ ಅದಾನ, ಅವ್ನ್ ಕೂಡ್ಬೇಕು ಹೇಳಿಸ್ತೀನಿ ನೋಡು, ನಾನ್ ನಿರ್ದೇಶಕ ಅಲ್ಲ ಅಂತ. ಯಾಕೆ ದೇವ್ರದಂಗ್ ನಿಂತಿಯಲ್ಲೇ ಮಾತಾಡಲೇ ಅಪ್ಪ? ಅಯ್ಯ ನೀವರ ಹೇಳ್ರಿ ಅಪ್ಪ, ಇವ್ ನನ್ ಬಿಡಂಗಿಲ್ಲ, ಬಿಡ್ಸಿ ಅಪ್ಪ.
ಹಾ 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 ವೈದ್ಯರ ಬಳಿಗೆ ಹೋಗೋಣ. ಇವನು ನಿರ್ದೇಶಕನಲ್ಲ ಎಂದರೆ ಇವನನ್ನು ನಾನು ಬಿಟ್ಟು ಬಿಡುತ್ತೇನೆ. ಆ ನಡಿಯೋ. ಹ್ಮ್.
ನೋಡ್ರಿ ಡಾಕ್ಟರ್ ಸಾಹೇಬ್ರ, ನಮ್ಮ ಮನೆ ಓನರು ಒಂಥರ ಆಡ್ಯಾಕತ್ತನ್ರಿ. ಯಾವಾಗ ನೋಡಿದ್ರು ನಾನ್ ಧರ್ಮ ಯಮಧರ್ಮ ಅಂತನ್ರಿ. ದಾರಿಯಲ್ಲಿ ಹೋಗೋ ಯಾವ ಮಂದಿ ನೋಡಿದ್ರು ನೀ ನನ್ನ ನಿರ್ದೇಶಕ, ನಾನ್ ಯಮಧರ್ಮ, ನೀ ನನ್ ಮೋಸ ಮಾಡಕತ್ತಿ ಅಂತನ್ರಿ. ಅದಕ್ಕೆ ನಿಮ್ಮ ಹತ್ರನೇ ಕರ್ಕೊಂಡ್ ಬಂದೀನ್ರಿ. ಅವನು ಇಲ್ಲಿ ಒಳಗ್ ಬಂದ್ಮ್ಯಾಗೆ ನಿಮ್ಮನ್ನೇ ಕ್ವಶನ್ ಮಾಡ್ತಾನ್ರಿ, ನನ್ನ ನಿಮ್ ತಮ್ಮನ ಅಂತ ಕೇಳ್ತಾನ್ರಿ. ಅದಕ್ಕೆ ನೀವು ಹ್ಞೂ ಅಂದ್ರೆ ಸರಿ, ಇಲ್ಲ ಅಂದ್ರೆ ನಿಮ್ಮಲ್ಲಿರೋ ಸಾಮಾನೆಲ್ಲ ಪೀಸ್ ಪೀಸ್ ರೀ.
Doctor Hucheshwara M B B S M D R M P L M P D M P patient ಅಲ್ಲಿ.
ಇದೇನಾ ದನ ಎಳೆಯಂಗ ಎಳೆಯಕತ್ತಿ?
ವೈದ್ಯರೇ,
ಆ doctor Hucheshwara M B B S M D R M P L M P D M P.
ಈ ವ್ಯಕ್ತಿ ನಿಮ್ಮ ಸಹೋದರನೇ?
Any doubt?
ಆ ಇವನು ನಿರ್ದೇಶಕನಲ್ಲವೇ?
ಅವನು ಹುಚ್ಚು ಜಾಸ್ತಿ ಆಗಕತ್ತೈತೋ ಯಪ್ಪ. ಅವನ್ ಮುಖ ನೋಡಿ ಅವ್ನ್ ಕೇಳಿದಕ್ಕೆಲ್ಲ ಹ್ಞೂ ಅನ್ನು, ಇಲ್ಲ ಅಂದ್ರೆ ನಿನ್ ಸಾಮಾನೆಲ್ಲ ಚಿಂದಿ.
ಏನದು ಗುಸುಗುಸು?
ಅವನು ನಿರ್ದೇಶಕನಲ್ಲ, is B M E E E E engineer. Is my brother.
ಏ ವೈದ್ಯ, ನಿಜವನ್ನು ಹೇಳು, ಸುಳ್ಳು ಹೇಳಿದೆಯೋ?
The volume of a mass of a gas is inversely proportional to the pressure if the temperature is constant. That is called Doctor Hucheshwara. Hmm hmm
Dharma, Yama Dharma.
ಆ
The volume of a mass of a gas. எனக்கு தெரியாது போயா. That's called dharma, Yama Dharma. Yeah!
ಆ ಅಯ್ಯಯ್ಯೋ, ಎತ್ತಕಳ್ರ ಅವನ, ಎತ್ತಕಳ್ರೋ.
C G Gupta ಅವ್ರೆ, Director ನೋಡಲ್ವೇ? ಯಾಕೆ? ಹೋಗಿ ಹೋಗಿ ಹಿಡ್ಕೊಳ್ಳಿ ಹಿಡ್ಕೊಳ್ಳಿ.
ಬಿಟ್ಟು ಬಿಡಿ, ಬಿಟ್ಟು ಬಿಡಿ.
ಏಕೆ ಏತಕ್ಕಾಗಿ ಓಡುತ್ತಿರುವೆ?
ಪ್ರಭು, ನಮಗೆ ಈ ಭೂಲೋಕದ ಸಹವಾಸ ಬೇಡ ಪ್ರಭು, ಬೇಡ.
ಮುಚ್ಚು ಬಾಯ್. ಧರ್ಮ, ಯಮ ಧರ್ಮ. ಮುಚ್ಚು ಬಾಯ್. ಚಿತ್ರಗುಪ್ತ, ಆ ನಿರ್ದೇಶಕನಿಗೆ ನಮ್ಮ ಲೋಕಕ್ಕೆ ಬರಲು ಇಷ್ಟವಿಲ್ಲ, ಅದಕ್ಕೆ ಏನೇನೋ ನಾಟಕ ಮಾಡುತ್ತಿದ್ದಾನೆ.
ಹಾ,
ಅವನ ತಾಯಿಯನ್ನು ಕಂಡರೆ ಅವನಿಗೆ ಬಹಳ ಪ್ರೀತಿ. ಅವನ ತಾಯಿಯ ಹತ್ತಿರ ಮಾತ್ರ ಅವನು ಎಂದಿಗೂ ಸುಳ್ಳಾಡುವುದಿಲ್ಲ.
ಆದರೆ ಅವನ ಮನೆಯಲ್ಲಿದೆ ಎಂದು ಗೊತ್ತಿಲ್ಲವೇ ಪ್ರಭು?
ಅದಿರಲಿ ಚಿತ್ರಗುಪ್ತ, ನನಗೆ ವಿಪರೀತ ಬಾಯಾರಿಕೆ ಆಗುತ್ತೆ, ಕುಡಿಯಲು ನೀರು ಬೇಕು.
ಬಾಯಾರಿಕೆ
ಏನು ಮಾಡುವುದು
ಪ್ರಭು? ಅಲ್ಲಿ ನೋಡಿ, ಅಲ್ಲಿ ಕಾಣುತ್ತಿರುವ ಮನೆಗೆ ಹೋಗಿ ನಮ್ಮ ಬಾಯಾರಿಕೆಯನ್ನು ಹಿಂಗಿಸಿಕೊಳ್ಳೋಣವೇ?
ಆಹಾ, ಸರಿಯಾದ ಆಲೋಚನೆ.
ಬನ್ನಿ.
ನಡೀರಿ. ಕುಡಿಯಲು ನೀರನ್ನು ಕೊಡುವಿರಾ?
ದಯವಿಟ್ಟು ಒಳಗೆ ಬನ್ನಿ.
ಚಿತ್ರಗುಪ್ತ, ಮನೆ ಚಿಕ್ಕದಾಗಿದ್ದರೂ ಚೊಕ್ಕಟವಾಗಿ ಅಂದವಾಗಿಟ್ಟುಕೊಂಡಿದ್ದಾರೆ. ಚಿತ್ರಗುಪ್ತರೇ, ಅಲ್ಲಿ ನೋಡಿ.
ತಗೊಳ್ಳಿ.
ತಾಯಿ, ಆ ಭಾವಚಿತ್ರದಲ್ಲಿರುವ ವ್ಯಕ್ತಿ ನಿಮಗೇನಾಗಬೇಕು?
ಅವನು ನನ್ನ ಒಬ್ಬನೇ ಮಗ.
ಓ,
ಅವನು ಚಿತ್ರ ನಿರ್ದೇಶಕ ತಾನೆ?
ಹೌದು. ಅದು ನಿಮ್ಗೆ ಹೇಗೆ ಗೊತ್ತು?
ಅವನು ನಮಗೆ ಚೆನ್ನಾಗಿಯೇ ಗೊತ್ತು.
ತಾಯಿ, ನಮಗೆ ಈ ದುಸ್ಥಿತಿ ಬರಲು ನಿಮ್ಮ ಮಗನೇ ಕಾರಣ.
ಅಂದ್ರೆ?
ಅಂದರೆ ಇದು ನಡೆದ ಕಥೆ.
ಯಮರಾಜ, ಯಾರಾದ್ರೂ ನನ್ನ ಮಗನ ನನ್ನ ಪ್ರಾಣ ಎಲ್ಲಿದೆ ಅಂತ ಕೇಳಿದ್ರೆ ನನ್ನ ತಾಯಿನೇ ನನ್ನ ಪ್ರಾಣ ಅಂತಾನೆ. ಅವನು ಬದುಕಿರೋ ತನಕನಾದ್ರೂ ತನ್ನ ತಾಯಿಗೆ ಯಾವ ವಿಷಯನೂ ತಿಳಿದು ಅಂತ ತಿಳ್ಕೊಂಡು ಸಂತೋಷವಾಗಿರ್ಲಿ. ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ, ಇಲ್ಲಿ ನಡೆದ ವಿಷಯನ ಅವನಿಗೇನು ಹೇಳ್ಬೇಡಿ, ಅವನಿಗೇನು ಹೇಳ್ಬೇಡಿ.
ನಾವಿನ್ನು ಬರುತ್ತೇವೆ. ಹ್ಮ್,
ಹ್ಮ್.
ಇಂತಹ ಒಳ್ಳೆಯ ತಾಯಿಗೆ ಎಂತಹ ಕೆಟ್ಟ ಮಗ. ಛೇ ಛೇ.
ನಾನೆಲ್ಲ ಹೇಳ್ತಾ ಇದ್ದೀನ ಮಚ್ಚಿ? ಓ, ಅದ ಮನಸ್ಸಿನ ನೋವುಗಳು ಜಾಸ್ತಿ ಆದಾಗ ಅದು ಕಣ್ಣೀರಿನ ರೂಪದಲ್ಲಿ ಹೊರಬರೋ ಸಹಜ ಅಲ್ವೇನೋ?
ಮತ್ತೆ ಕಣ್ಣೀರು ಅಂತ ನೋವು ಏನಾಗಿದೆ ಗುರುವೆ ನಿಮಗೆ?
ಜೀವನ ಅನ್ನೋ ನಾಟಕದಲ್ಲಿ ಕಾಣದ ಕೈಗಳು ಹಿಡಿದಿರೋ ಸೂತ್ರದ ಬರೀ ಪಾತ್ರಧಾರಿಗಳು ಕಣೋ ನಾವು. ಅವನು ಹೇಗೆ ಆಡಿಸ್ತಾನೋ ಹಾಗೆ ಆಡಬೇಕು.
ಗುರುವೆ, ನಾನೇನೋ ಕೇಳಿದ್ರೆ ನೀವೇನೋ ಹೇಳ್ತಾ ಇದ್ದೀರಲ್ಲ,
ಜೀವನನೂ ಅಷ್ಟೇ ಕಣೋ, ನಾವೇನೋ ಅನ್ಕೊಂತೀವಿ, ಅದಿನ್ನೇನೋ ಆಗುತ್ತೆ.
ಅಂಥದ್ದೇನಾಗಿದೆ ನಿಮಗೆ?
ಏನೋ ಅಂತ ಹೇಳೋ ಮಚ್ಚಿ, ನನ್ನ ಸ್ವಾರ್ಥ ಸುಖಕ್ಕೋಸ್ಕರ ಒಂದು ಸುಳ್ಳು ಹೇಳಿದೆ, ಒಂದು ಸುಳ್ಳು ಮುಚ್ಚಿಡೋಕೆ ಇನ್ನೊಂದು ಸುಳ್ಳು, ಇನ್ನೊಂದು ಸುಳ್ಳು ಮುಚ್ಚಿಡೋಕೆ ಮತ್ತೊಂದು ಸುಳ್ಳು, ಹೀಗೆ ಸುಳ್ಳಿನ ಮೇಲೆ ಸುಳ್ಳು ಹೇಳ್ತಾ ಹೇಳ್ತಾ ಮನ್ಸಿನ ನೆಮ್ಮದಿ ನಿದ್ದೆ ಎರಡನ್ನೂ ಕಳ್ಕೊಂಡ್ಬಿಟ್ಟಿದ್ದೀನಿ.
ನಮ್ಮಿಂದ ನೋವು ತಿಂದರು ಆ ಯಮ ಚಿತ್ರಗುಪ್ತರಿಗೆ ಎಲ್ಲಿದ್ದಾರೋ ಏನೋ. Thank you very much doctor. ಈ ದಿವಸ ನಮಗೆ ತುಂಬಾ ಕೋಆಪರೇಟ್ ಮಾಡಿದ್ದೀರಾ. ನಿಮ್ಗೆ ತೊಂದರೆ ಕೊಟ್ಟಿದ್ದಕ್ಕೆ ಕ್ಷಮಿಸಿ.
ಅದೇನು ಅಂತ ತೊಂದರೆ ಇಲ್ಲ ಬಿಡಿ ಸರ್. ಆದ್ರೆ ಒಂದೇ ಒಂದು ರಿಕ್ವೆಸ್ಟ್ ಸರ್, ನೀವು ಫಿಲ್ಮ್ ಮಾಡಿದಾಗ ನಂಗೊಂದು ಚಾನ್ಸ್ ಕೊಡಿ sir.
You don't worry doctor, ನಾನೀಗ ಮಾಡ್ತಿರೋ ಚಿತ್ರದಲ್ಲಿ ನಿಮ್ಗೊಂದು ಪಾತ್ರ ಖಂಡಿತ ಕೊಟ್ಟೆ ಕೊಡ್ತೀನಿ.
Thank you sir.
But on one condition, ನಾನು ಬದುಕಿದ್ರೆ ಮಾತ್ರ.
ಏನ್ ಸರ್? ತು ತು ಬಿಡ್ತೋನಿ ಸರ್. ಏನ್ ಸರ್ ಮಾತಾಡ್ತೀರಾ ನೀವು? ನೋಡಿ ಸರ್, ನಿಮ್ಮಂತ ಆಶಾವಾದಿಗಳು ಜೀವನದಲ್ಲಿ ಮಾಡಬೇಕು ಅನ್ಕೊಂಡಿದ್ದನ್ನ ಸಾಧಿಸದೆ ಸಾಯಲ್ಲ ಸರ್.
ಡಾಕ್ಟ್ರೇ, ಗಾದೆನೇ ಕೇಳಿಲ್ವ ನೀವು? ತಾನೊಂದು ಬಗೆದರೆ ಮಾನವ, ಬೇರೊಂದು ಬಗೆಯುತ್ತ ದೈವ ಅನ್ನೋ ಹಾಗೆ ನಾವು ಬದುಕಿರೋರು ಖಂಡಿತ ಸಾಯಲ್ಲ ಅಂತ ಅನ್ಕೋಬೇಕು.
ಸರ್, ನಿಮ್ಮ ಹತ್ರ ಮಾತ್ರ ಯಾರು ಮಾತಾಡಕ್ಕಾಗಲ್ಲ ಸರ್.
ಯಾಕೆ ಅದು ದೊಡ್ಡ ಹುಚ್ಚನ ನಾನು?
ಥೂ, ಆಗಲ್ಲ ಸರ್.
<laughs> ತಮಾಷೆ ಮಾಡಿದೆ ಅಷ್ಟೇ. ಲೋ ಮಚ್ಚಿ, ನಾವು ಆ ಯಮ ಚಿತ್ರಗುಪ್ತರ ಹತ್ರ ಹೋಗ್ಬಿಟ್ಟು
ಇನ್ನಾವ ಹೊಸ ನಾಟಕವನ್ನು ಆಡಬೇಕೆಂದಿರುವಿರೋ?
ಯಮಧರ್ಮ ಅದು
ಇನ್ನು ನಾನು ನಿಮ್ಮ ಯಾವ ಹೊಸ ನಾಟಕಕ್ಕೂ ಜಗ್ಗುವುದಿಲ್ಲ.
ಇನ್ಮುಂದ್ ನಾಟಕ ಆಡೋ ಅವಶ್ಯಕತೆ ಇಲ್ಲ ಯಮ. ನಾನು ಅದೇನ್ ಅನ್ಕೊಂಡಿದ್ನೋ ನನ್ನ ಕೈ ಬಂದಾಯ್ತು.
ಧರ್ಮ, ಯಮಧರ್ಮ.
ಹೌದು ಯಮ, ನೀನ್ ಧರ್ಮನೇ, ಯಾವತ್ತಿದ್ರು ಯಮಧರ್ಮನೇ.
ಮತ್ತೇನು ಅಟ್ಟಕ್ಕೇರಿಸುವಂತಿದೆ ಯಮರಾಜ?
ಇಲ್ಲ ಚಿತ್ರಗುಪ್ತ, ಖಂಡಿತ ಇಲ್ಲ. ದಯವಿಟ್ಟು ನನ್ನನ್ನು ಕ್ಷಮಿಸು ಯಮರಾಜ. ನಾನು ನಿನಗೂ ತುಂಬಾ ತೊಂದರೆ ಕೊಟ್ಟೆ, ದಯಮಾಡಿ ನನ್ನನ್ನು ಕ್ಷಮಿಸು.
ಈ ಯಮಧರ್ಮನ ಹತ್ತಿರ ನಿನಗೆ ಕ್ಷಮೆಯೇ? ಅದು ಕನಸಿನಲ್ಲೂ ಸಾಧ್ಯವಾಗದ ಮಾತು.
ಯಮರಾಜ, ಈ ನರಮಾನವರು ಕರಗಿದರೆ ಕಾಲಿನಲ್ಲಿ ಒದೆಯುತ್ತಾರೆ, ಕಲ್ಲಿನಂತಿದ್ದರೆ ಕಾಲಿಗೆ ಬೀಳುತ್ತಾರೆ. ಇಷ್ಟು ದಿನ ನಿನ್ನ ಒಂದೇ ರೂಪವನ್ನು ನೋಡುತ್ತಿದ್ದರು, ತೋರಿಸು ನಿನ್ನ ರುದ್ರ ರೂಪವನ್ನು.
ಯಾರ ಹೆಸರನ್ನು ಕೇಳಿದ ಮಾತ್ರದಿಂದಲೇ ಜನರಿಗೆ ಉಸಿರು ಕಟ್ಟಿದಂತಾಗುತ್ತದೆಯೋ, ಯಾರ ಬರುವಿಕೆಯನ್ನು ಕೇಳಿದ ಮಾತ್ರದಿಂದಲೇ ಕಾಲನು ಬರುತ್ತಿದ್ದಾನೆ ಎಂದು ಥರ ಥರನೆ ನಡುಗಿ ಬುದುರಿ ಮೂಲೆಯನ್ನು ಸೇರಿಕೊಳ್ಳುವರು, ಅಂತಹ ಯಮಪುರಿಯ ಸಾರ್ವಭೌಮ ಈ ಯಮಧರ್ಮನ ಮನಸ್ಸನ್ನು ಕೆಡಿಸಿ ಕನಸಿನಲ್ಲಿಯೂ ಕಲ್ಪನೆಗೆ ಬಾರದಂತಹ ಕಷ್ಟಕೋಟಲೆಗಳನ್ನು ನೀಡಿದ ನಿನಗೆ ಕ್ಷಮೆಯೇ? ಅಸಂಭವ! ಯಮಲೋಕದ ಯಮಶಿಕ್ಷೆಗೆ ಬದ್ಧನಾಗಲು ಸಿದ್ಧನಾಗು ನಿರ್ದೇಶಕ.
ಮಿಸ್ಟರ್ ಯಮ, ನಾನು ಇನ್ ಯಾವ ಶಿಕ್ಷೆಗೂ ಹೆದರೋದಿಲ್ಲ. ನಾನು ಇಷ್ಟೆಲ್ಲ ಮಾಡೋದಕ್ಕೆ ಕಾರಣ ಏನಂತ ತಿಳಿದೆ ನನ್ನ ತಪ್ಪು ತಿಳ್ಕೊಂಡಿದ್ಯಲ್ಲ, ಅದಕ್ಕೆ ನಾನು ನಿನಗೆ ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ.
ನನಗೆಲ್ಲ ಗೊತ್ತಿದೆ.
ಏನ್ ನಿಂಗೆ ಗೊತ್ತಿರೋದು? ಸಿನಿಮಾ ಸಿನಿಮಾ ಅಂತ ನಂಬ್ಕೊಂಡು ತಪ್ಪಿಗೆ ನನ್ನ ಹೆಂಡತಿ ಮಕ್ಕಳು ತಿನ್ನೋಕೆ ಗತಿ ಇಲ್ಲದೆ ತಿರುಬೋಕಿಗಳಾಗಿ ಸತ್ತಿದ್ ನಿನ್ಗೆ ಗೊತ್ತಾ? ಬುದ್ಧಿವಂತ ಬುದ್ಧಿವಂತ ಅಂತ ನನ್ನನ್ನು ಎದುರುಗಡೆ ಹೊಗಳ್ತಾ ನಾನು ಅನ್ನ ತಿಂದು ನನ್ನ ಮಕ್ಕಳೇ ನನ್ನ ಬೆನ್ನಿಗೆ ಚೂರಿ ಹಾಕಿದ್ ನಿನ್ ಗೊತ್ತಾ? ಒಂಬತ್ತು ತಿಂಗಳು ಹೆತ್ತು ಹೊತ್ತು ಸಾಕಿದ್ ನನ್ನ ತಾಯಿನ ಒಂದು ಕ್ಷಣನೂ ನಂಗೆ ಸುಖವಾಗಿ ಇಡ್ಲಿಕ್ಕಾಗ್ಲಿಲ್ಲ. ನಿನಗೆ ಇಲ್ಲ ಸಲ್ಲದ ಆಸೆಗಳನ್ನು ತೋರಿಸಿ ನಾನು ಭೂಮಿ ಬರ್ದೇ ಇದ್ದಿದ್ರೆ ಇವತ್ತು ನನ್ನ ತಾಯಿ ಬೀದಿ ಬೀದಿಯಲ್ಲೂ ಭಿಕ್ಷೆ ಎತ್ತಬೇಕಾಗಿತ್ತು. ಅದ್ ನಿನಗೆ ಗೊತ್ತಾ? ನಿನಗೇನು ಗೊತ್ತಾಗುತ್ತೆ ಯಮ? ನಿನ್ ಯಮಲೋಕ ಬರೋ ಪಾಪಿಗಳು ಯಾಕೆ ಪಾಪ ಮಾಡ್ತಾರಂತ ಗೊತ್ತಿಲ್ಲದೆ ಈ ಚಿತ್ರಗುಪ್ತ ಹಾಕೋ ಲೆಕ್ಕಕ್ಕೆ ಲೆಕ್ಕಾಚಾರವಿಲ್ಲದೆ ಶಿಕ್ಷೆ ಕೊಡೋದನ್ನು ಮಾತ್ರ ಗೊತ್ತು. ಕೆಟ್ಟು ಕೊಳ್ತು ನಾತಿರೋ ಸಮಾಜದಲ್ಲಿ ಕ್ಷಣ ಕ್ಷಣಕ್ಕೂ ನೊಂದು ಬೆಂದು ಬೈತಿರೋ ನನಗೆ ಗೊತ್ತು ಏನು ಅಂತ. ನನ್ನ ತಾಯಿ ನನಗೆ ಬಲವಂತವಾಗಿ ಮದುವೆ ಮಾಡಿದ್ರು. ಮದುವೆಗೆ ಮುಂಚೆ ಎಲ್ಲದಕ್ಕೂ ಅಮ್ಮ ಅಮ್ಮ ಅಂತ ಕೇಳ್ತಿದ್ದವನು ಮದುವೆ ಆದ್ಮೇಲೆ ಹೆಂಡ್ತಿನ ಕೇಳೋಕೆ ಶುರು ಮಾಡಿದೆ. ಇದನ್ನ ನೋಡಿ ತನ್ನ ಮೇಲೆ ತನ್ನ ಮಗನ ಪ್ರೀತಿ ಇವಳಲ್ಲಿ ಕಿತ್ಕೊಂಡ್ಬಿಡ್ತಾಳಂತ ನನ್ನ ಹೆಂಡತಿ ಮೇಲೆ ಕುಂತ್ರು ನಿಂತ್ರು ಜಗಳ ಮಾಡಕ್ ಶುರು ಮಾಡಿದ್ಲು. ಅತ್ತೆ ಸೊಸೆಯರ ಜಗಳದ ಮಧ್ಯೆ ನನ್ನ ಮಾತಿದ್ರು ಮೂಕನಾಗಿದ್ದೆ.